ಅವ್ರಿಗೆಲ್ಲರೂ ಸಹಿತ ಹೃತ್ಪೂರ್ವಕದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವಿಜಯಣ್ಣ, ಭಾನು ಅಣ್ಣ, ಸುಶೀಲಾ ವಿರೂಪಾಕ್ಷ ಮೇಡಮ್ನವರು ಎಲ್ಲರೂ ಸಹಿತ ಇದ್ದೀರಾ. ಜಯಮ್ಮ ಮೇಡಮ್ನವರು ಇದ್ದೀರಾ. ಹಾಗೆ ನಮ್ಮ ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರು ನಮ್ಮ ಕರೆಗೆ ಹೋಗೊಟ್ಟು ಮುಂಚೆನೇ ಒಂದು ಗಂಟೆಯಿಂದ ಮುಂಚೆ ಬಂದು ಕಾಯ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ವಿಶೇಷವಾದ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಶಿರಾ ಭಾಗದ ಈ ಭಾಗದ ಎಲ್ಲ ಸಾರ್ವಜನಿಕ ಬಂಧುಗಳು ಆಸೀನರಿದ್ದಾರೆ, ಅವರು ಸಹಿತ ಹೃತ್ಪೂರ್ವಕದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಶೇಖರ್ ಸಾಹೇಬರು, DSP ಸಾಹೇಬರು, ಅವ್ರ ತಂಡ, ಶ್ರೀನಿವಾಸ್ ಸಾಹೇಬರು ಇನ್ಸ್ಪೆಕ್ಟ್ರು, ಹಾಗೆ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಸಹಿತ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಅವರು ಸಹಿತ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಿತ ಪರೋಕ್ಷವಾಗಿ ಸಹಕಾರ ನೀಡತಕ್ಕಂಥ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬ್ರನ್ನ ಕೇಳ್ಕೊತೀನಿ. ಧನ್ಯವಾದ.
ಈ ಒಂದು ಸಭೆಯಲ್ಲಿ ಆಸೀನರಂತಹ ಹಿರಿಯರಾದಂತಹ ಜನಪ್ರಿಯ ಶಾಸಕರಾದಂತಹ ಟಿಬಿ ಜಯಚಂದ್ರ ಸಾಹೇಬ್ರೆ ಹಾಗೂ ಅವರ ಧರ್ಮಪತ್ನಿಯಾದಂತಹ ನಿರ್ಮಲಾ ಅಮ್ಮನವರೇ ಹಾಗೂ ಎಲ್ಲ ನನ್ನ ಸದಸ್ಯರುಗಳಾದಂತಹ ಜಿಶಾನ್, ಅಧ್ಯಕ್ಷರಾದಂತಹ ಜಿಶಾನ್ ಅವರೇ, ಉಪಾಧ್ಯಕ್ಷರಾದಂತಹ ಲಕ್ಷ್ಮೀಕಾಂತಣ್ಣವರೇ, ಅಜಯ್ ಅವರೇ, ರಂಗನಾಥ್ ಅಣ್ಣವರೇ, ಎಲ್ಲ ಸಹ ದೊಡ್ಡವರೆಲ್ಲರೂ ಇದ್ದಾರೆ. ಎಲ್ಲರ ಹೆಸರು ಹೇಳಿದ್ರೆ ಲೇಟ್ ಆಗುತ್ತೆ. ಸೊ ಎಲ್ಲ ನನ್ನ ಸಹ ಸದಸ್ಯರುಗಳು ಹಾಗೂ ನನ್ನ ಸಹ ಸದಸ್ಯರಾದ ಸಹೋದರಿಯರಾದಂತಹ ಭಾನು ಹಾಗೂ ಸುಶೀಲಕ್ಕ ಅವರೇ, ಹಾಗೂ ಎಲ್ಲ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಸಾಹೇಬ್ರಿಗೆ ಒಂದು ಮೀಡಿಯಂದಲ್ಲಿ ಯಾವ್ದು ಹೇಳ್ತಾ ಇದ್ರು, ನೀರಿನ ಪ್ರತಿಯೊಂದನ್ನು ಇಂಚಿಂಚಾಗಿ ಹೇಳುವಂತಹ ನಮ್ಮ ರಾಧಾಕೃಷ್ಣಣ್ಣವರೇ ಹಾಗೂ ನನ್ನ ಸಭೆ ಮುಂದೆ ಕೂತಿರುವಂತಹ ಛಾಯಾಚಿತ್ರಣ ಹಾಗೂ ಪತ್ರಕರ್ತ ಮಾಧ್ಯಮದವರೇ ಹಾಗೂ DYSP ಆದಂತಹ ಶೇಖರ್ ಸರ್, ಸಿಬ್ಬಂದಿ, ಎಲ್ಲ ಸಿಬ್ಬಂದಿ ವರ್ಗದವರೇ, ನನ್ನ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಮುಂದೆ ಕೂತಿರುವಂತಹ ಎಲ್ಲ ಶಿರಾ ತಾಲೂಕಿನ ಜನರಿಗೆ ನಮಸ್ಕರಿಸ್ತಾ, ಇವತ್ತು ಒಂದು ಖುಷಿ ದಿನ. ಯಾಕಂದ್ರೆ ನಮ್ಮ ಶಿರಾ ಕೆರೆ ತುಂಬಿದೆ ಅಂದ್ರೆ ನಮ್ಮ ಶಿರಾ ಕೆರೆಗೆ ಯಾವುದೇ ನೀರಿನ ಕೊರತೆ ಇರಲ್ಲ, ಮುಂದಿನ ನಮ್ಮ ಬೇಸಿಗೆಗೆ ಸಾಕಾಗುವಷ್ಟು ನೀರ್ ಬಂದಿದೆ ಅನ್ನೋದು ಒಂದು ಖುಷಿ ವಿಷಯ. ಇವತ್ತು ನಾವು ನಮ್ಮ ಸಂಪ್ರದಾಯದ ಪ್ರಕಾರ ಒಂದು ಗಂಗಾ ಪೂಜೆ ಕೂಡ ನೆರವೇರಿಸಿದೀವಿ. ಅದಕ್ಕೆ ಹಿರಿಯರಾಗಿ ಅಮ್ಮ ಬಂದು ನೆರವೇರಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳನ್ನ ಕೂಡ ನಾವು ಅವ್ರಿಗೆ ಹೇಳ್ತೀವಿ. ಯಾಕಂದ್ರೆ ಯಾವುದೇ ಕಾರ್ಯಕ್ರಮಕ್ಕೂ ನಾನು ಅಮ್ಮನ್ ನೋಡಿರ್ಲಿಲ್ಲ, ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯರು ಬಂದಿದ್ದಾರೆ, ಖುಷಿ ಆಗ್ತಾ ಇದೆ. ಹಾಗೆ ನಾನು ಸಾಹೇಬ್ರಲ್ಲಿ ಒಂದ್ ಮನವಿ ಮಾಡ್ಕೋತೀನಿ. ಏನಾಗ್ಬಿಟ್ಟಿದೆ ಅಂದ್ರೆ ಶಿರಾ ಕೆರೆಗ್ ನೀರ್ ಬಂದಿದೆ, ನಾವು ಮನೆ ಮನೆ ಗಂಗೆ ಅನ್ನೋ ಒಂದು ಕಾರಣ ಇಟ್ಕೊಂಡು ಸರ್ ನಾವು ಪೈಪ್ ಲೈನ್ ಎಲ್ಲೂ ಕೊಡ್ತಿಲ್ಲ ಸರ್. ನಮ್ ನಗರಸಭೆ ಕಡೆಯಿಂದ ಯಾವುದೇ ಪೈಪ್ ಸೌಲಭ್ಯ ಇಲ್ದಂಗಾಗಿದೆ, ಅವರೇ ಮಾಡ್ಬೇಕು ಅನ್ನೋದ್ರಿಂದ. ಸೊ ಏನಾಗಿದೆ ಅಂದ್ರೆ ಪೈಪ್ ಒಡೆದೋಯ್ತು ಅಂದ್ರೆ ನೀರ್ ಹೋಗ್ತಾ ಇರುತ್ತೆ, ಇಲ್ಲ ನಮ್ಗೆ ಅಲ್ಲಿ ಪೈಪ್ಗಳು ಅವೈಲಬಲ್ ಇಲ್ಲ. ಈಗ ಸದಸ್ಯರು ಎಷ್ಟು ಅಂತ ನಾವು ಒದಗ್ಸಕ್ ಆಗೋದಿಲ್ಲ, ಸಾರ್ವಜನಿಕರು ನಾವು ಕೇಳಕ್ ಆಗಲ್ಲ ಒಬ್ರು ಸದಸ್ಯರಾದ್ಮೇಲೆ. ಇಲ್ಲಿ ನಮ್ಗೆ ನಗರಸಭೆಯಿಂದ ಯಾವುದೇ ಪೈಪಿನ ಇದು ಕೊರತೆ ಕಮ್ಮಿ ಆಗ್ತಾ ಇಲ್ಲ. ಪ್ರತಿದಿನ ಗಾಡಿಗಳು ಓಡಾಡ್ತಿದೆ. ಆಮೇಲಿಂದ ನಮ್ಗೆ ಮನೆ ಮನೆ ಗಂಗೆ ಅನ್ನೋದೊಂದು ಕೇಂದ್ರ ಸರ್ಕಾರದ ಯೋಜನೆ ಬಂದಿದೆ, ಅದು ಒಳ್ಳೆ ಯೋಜನೆನೆ. ಮನೆ ಮನೆಗೂ ನೀರ್ ತಲುಪಬೇಕು ಅನ್ನೋದೊಂದು ಒಳ್ಳೆ ಯೋಜನೆ. ಆದ್ರೆ ಇಲ್ಲಿ ಒಳ್ಳೆ ಕೆಲಸ ಆಗ್ತಿಲ್ಲ ಸರ್.
ಅಲ್ಲ, ರಾಜ್ಯ ಸರ್ಕಾರದ ಪಾಲಿದೆ.
ಖಂಡಿತ ಇದೆ ಸರ್, ಇಲ್ಲ ಅಂತಲ್ಲ. ಯೋಜನೆ ಕೇಂದ್ರ ಸರ್ಕಾರದ್ದು ಸರ್, ಯೋಜನೆ ಕೇಂದ್ರ ಸರ್ಕಾರದ್ದು.
ನಿಮ್ದು 4,000 ಕೋಟಿ ಕೊಡ್ಬೇಕು, ಕೊಡ್ತಾ ಇಲ್ಲ ಅವರು.
ಕೊಡಲ್ಲ ಅಂತ ಹೇಳಲ್ಲ ಸರ್, ಕೆಲಸ ಪೂರ್ತಿ ಆಗ್ಬೇಕಲ್ವಾ ಸರ್? ಸಕ್ಸಸ್ಫುಲ್ ಆಗಿ ಆಗಿದೆ ಅಂದ್ರೆ ಕೊಡ್ತಾರೆ ಸರ್. ನಮ್ಮ ಮೋದಿ ಜನದ ಅನ್ಯಾಯ ಮಾಡಲ್ಲ ಸರ್, ಹಂಗೆಲ್ಲ ಅನ್ಬೇಡ್ರಿ.
ಅಲ್ಲ, ಮಾಹಿತಿ ಇರ್ಲಿ ಬಿಜೆಪಿ ಅವರಿಗೆ ಅಂತ.
ಹಾ ಸರ್, ಇಲ್ಲ ಸರ್, ನಾನ್ ಹೆಂಗಂತ ಬಿಟ್ಕೊಡಕ್ ಆಗಲ್ಲ ಸರ್. ಯಾಕ್ ಕೊಡಲ್ಲ? ನೀವ್ ಹಂಗನ್ಬೇಡ್ರಿ, ಬರದ್ ಅಲ್ಲೇ ನಿಂತೋಗುತ್ತೆ, ಮೀಡಿಯಾ ಎಲ್ಲ ಇದೆ.
ಅಲ್ಲ, ತಮಾಷೆ ತಮಾಷೆ ಮಾಡಿ.
ಹಂಗಾಗಿ ದಯವಿಟ್ಟು ಸರ್, ನೀರ್ ಬಂದಿದೆ ಸರ್, ಜನಗಳಿಗೆ ನೀಟಾಗಿ ನೀರ್ ತಲುಪೋ ಒಂದು ಕೆಲಸ ಆಗ್ಬೇಕು. ಹಾಗೆ ನಾನು ಮನವಿ ಮಾಡ್ಕೋತೀನಿ, ಮೊದ್ಲೂರ್ ಕೆರೆ ಕೂಡ ತುಂಬಾವರೆಗೂ ನೀರ್ ಬಿಡಿ ಅಂತ. ಯಾಕಂದ್ರೆ ಆಂಧ್ರ ಭಾಗದವ್ರು ಕೂಡ ನಿಮ್ಮನ್ನ ಬಹಳ ನೆನೆಸ್ಕೋತಾರೆ. ನನ್ನ ತವ್ರ ಮನೆ ಕೂಡ ಆಂಧ್ರದಲ್ಲಿ ಇದೆ, ನಮ್ಮ ತೋಟಗಳು ಕೂಡ ಸೇಫ್ ಆಗಿದೆ. ನಾನು ಆ ಒಂದು ವಿಷಯನ ಇವತ್ತು ಮಾಧ್ಯಮ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ಮತ್ತೊಮ್ಮೆ ನಮಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ವೇದಿಕೆ ಮೇಲೆ ಆಸೀನರಾಗಿರುವಂತ ಮಾನ್ಯ ಜನಪ್ರಿಯ ಶಾಸಕರಾದ ಟಿ.ಬಿ. ಜಯಚಂದ್ರ ಸಾಹೇಬ್ರೆ, ನಮ್ಮ ಅಮ್ಮನವರಾದಂತ ನಿರ್ಮಲಮ್ಮನವರೇ, ನನ್ನ ಆತ್ಮೀಯರಾದಂತ ಅಧ್ಯಕ್ಷರಾದಂತ ಜೇಷನ್ ಮೊಹಮ್ಮದ್ ಅವರೇ, ನನ್ನ ಉಪಾಧ್ಯಕ್ಷರಾದಂತ ಲಕ್ಷ್ಮೀಕಾಂತ್ ಅವರೇ, ಹಾಗೂ ಎಲ್ಲ ನನ್ನ ನಗರಸಭೆ ಸದಸ್ಯರು ಮತ್ತು ಮುಂದೆ ಕೂತಿರುವಂತ ನಮ್ಮ ಶಿರಾ ಸಾರ್ವಜನಿಕರೇ, ಇವತ್ತು ಬಾಗಿಲ ಬಿಡೋದಕ್ಕೆ ನಾನು ಫೋಟೋ ತೆಗೆಸ್ಕೋಬೇಕು, ನಾನು ಫೋಟೋ ತೆಗೆಸ್ಕೋಬೇಕು ಅಂತ ಎಲ್ಲ ಬರ್ತೀವಿ. ಹಿಂದೆ ಸಾಹೇಬ್ರು ನೀರ್ ತರಬೇಕಾದ್ರೆ ಸಾಹೇಬ್ರು ಪಟ್ಟಂತ ಕಷ್ಟ ಯಾರಿಗೂ ಗೊತ್ತಿಲ್ಲ. ತುಂಬಾ ಕೆಳಮಟ್ಟಕ್ಕೆ ಮಾತಾಡಿದ್ದಾರೆ. ಅಲ್ಲಿ ನನ್ನ ತಾಯಿಯವರ ಅಧ್ಯಕ್ಷ ಇದ್ದಾಗ 2013ರಿಂದ 14ರಲ್ಲಿ ನನ್ನ ತಾಯಿ ಅಧ್ಯಕ್ಷ ಆದಾಗ ನಾನು ನೀರು ನಮ್ಮ ಗುಬ್ಬಿಯಿಂದ ನೀರ್ ಬರುತ್ತೆ ನಮ್ಗೆ ಎಸ್ಕೇಪ್ ಚಾನಲ್ ಅಲ್ಲಿ ಒಂದು ತೋಟದಲ್ಲಿ ನೀರು ಹೋಗ್ತಿರುತ್ತೆ. ಅಲ್ಲಿ ಹೊಲ ಪಕ್ಕದಲ್ಲಿ ಹೊಲ ಕೊರೆಯುತ್ತೆ ಅಂತ ನೀರ್ ಬಿಟ್ಟಿರಲ್ಲ. ಸಾಹೇಬ್ರು ಹೇಳ್ತಾರೆ ಬಿಡ್ತೀನಿ ಬಿಡಮ್ಮ ಅಂದ್ರೆ ತುಂಬಾ ಊರಿನ ಜನ ಎಲ್ಲ ತುಂಬಾ ಗಲಾಟೆ ಮಾಡ್ತಾರೆ ಸಾಹೇಬ್. ಆದ್ರೆ ಇವತ್ತು ಎಲ್ಲ ನಾವು ನೀರ್ ಕುಡಿತಿದೀವಿ, ಇಲ್ಲಿ ಬಂದು ಬಾಗ್ಲ ಬಿಡ್ತೀವಿ. ಅದರಿಂದ ಹಿಂದಂತ ತುಂಬಾ ಪರಿಶ್ರಮ ತುಂಬಾ ಜನದಿದ್ದಾರೆ. ಇಲ್ಲಿ ಕಾರಣೀಭೂತರಾಗಿರಂತ ಪ್ಯಾರಿಸ್ ಆಗಿರ್ಬೋದು, ಎಸ್ ಕೆ ದಾಸಪ್ಪ ಆಗಿರ್ಬೋದು, ನಮ್ಮ ನಾಗರಗಣ್ಣ ಆಗಿರ್ಬೋದು, ತುಂಬಾ ಜನ ಹೋರಾಟ ಇದೆ. ಇವತ್ತೇನು ನಾವು ನೀರು ಕುಡಿತೀವಿ. ಬಟ್ ನಾನೇನ್ ಹೇಳೋದಂದ್ರೆ ಶಿರಾ ಜನತೆಗೆ ನೀರು ಬರೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ, ತುಂಬಾ ಜನಗಳ ಇದಿದೆ. ಮಿತವಾಗಿ ಬಳಸಿ, ನೀರ್ನ ಆದಷ್ಟು ಉಳಿಸಿ. ಈಗೇನೋ ಸಾಹೇಬ್ರು ನೀರ್ ತತ್ತಿದ್ದಾರೆ, ಕೋಡಿ ಹೋಗ್ತಾ ಇದೆ, ಆದ್ರಿಂದ ಅವ್ರ ಪರಿಶ್ರಮ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ. ತುಂಬಾ ಕಷ್ಟಪಟ್ಟವ್ರು ಇವತ್ತಿದ್ದಾರೆ, ಹಿಂದೆನೇ ಇದ್ದಾರೆ. ಅವ್ರನ್ನೆಲ್ಲ ನಾವು ಸ್ಮರಿಸ್ಬೇಕು. ಯಾಕೆಂದ್ರೆ ನೀರು ತರೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ ಸಾಹೇಬ್ರು. ನೀರ್ ತರಕ್ಕೆ ಅವ್ರು ಪಟ್ಟಂತ ಕಷ್ಟ ನಾವೆಲ್ಲ ಇಲ್ಲಿ ಕುತ್ಕೊಂಡು ಆರಾಮಾಗಿ ನೀರ್ ಕುಡಿತಿದೀವಿ, ಎಂಜಾಯ್ ಮಾಡ್ತಾ ಇದೀವಿ ಅಷ್ಟೇ ಬಿಟ್ರೆ ಯಾವುದೇ ಕಾರಣಕ್ಕೂ ಇದ್ರ ಪರಿಶ್ರಮ ಸಾಹೇಬ್ರಿಗೆ ಸಲ್ಲಬೇಕು. ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ಇಲ್ಲಿ ನಮ್ಮ ಮೈಸೂರಲ್ಲಿ ಒಂದು ತಾಯಿ ಕಾವೇರಿಯ ಒಂದು ಪ್ರತಿಮೆ ಮಾಡಿ ಅಲ್ಲಿ ಒಂದು ಪಾರ್ಕ್ ಮಾಡಿದ್ದಾರೆ. ಆ ರೀತಿ ನಮ್ಮ ಹೇಮಾವತಿ ತಾಯಿಯ ಒಂದು ಪ್ರತಿಮೆ ಮಾಡಿ ಅದರ ಪಕ್ಕದಲ್ಲಿ ನಮ್ಮ ಸಾಹೇಬ್ರವರ
ಶಿಲಾಶಾಸನ ಇರ್ಬೇಕೋ ಬಿಡ್ಬೋ ನಮಗೆ ಗೊತ್ತಿಲ್ಲ. ಹಾಗಾದ್ರೆ ಇಡೋ ಅಂತದ್ದೇನಾದ್ರೂ ಆದ್ರೆ ನಮ್ ಸಾಹೇಬ್ರು ಶಿಲಾಶಾಸನ ಇಟ್ಟು ಅವ್ರಿಗೆ ಒಂದು ಗೌರವ ಕೊಡುವಂತ ಕೆಲಸ ಆಗ್ಬೇಕು. ಯಾಕೆಂದ್ರೆ ಇವತ್ತು ನೀರು ಬಂದಿರೋದಕ್ಕೆ ನಮ್ಮ ಊರಲ್ಲಿ ಎಷ್ಟು ಏನ್ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು. ಇವತ್ತು ಶಿರಾಕ್ಕೆ ಏನ್ ಕೊಡೋದಿರ್ಲಿ, ಸಿರಾದಾಗ ಒಂದ್ ಸೈಟ್ ತರಕ್ ಆಗ್ತಿಲ್ಲ. ಬೆಂಗಳೂರಲ್ಲಿ ಸೈಟ್ ತಗೋಬಹುದು. ಇಲ್ಲಿ ಯಾರೋ ನನಗೆ ನೀರಿನ ಬಗ್ಗೆ ಹಂಗೆ ಗೊತ್ತು ಹಿಂಗ್ ಗೊತ್ತು ಅಂತಾರೆ. ತುಂಬಾ ಜನ ಇವತ್ತು ಇದಾರೆ, ಹೋಗಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ ಸಾಹೇಬ್ರಿಗೋಸ್ಕರ. ಹಗಲು ಪಂಪ್ ಹೌಸ್ ಹತ್ರ ಸಾಹೇಬ್ರು ಮೇಲ್ಗಡೆ ಏನು ಚಾನಲ್ ಹತ್ರ ಹೋಗ್ತಾ ಇದ್ರೆ ಕಷ್ಟ ಪಡ್ಬೇಕಾಗಿತ್ತು. ಇಲ್ಲಿ ನಮ್ಮ ನಗರಸಭೆ ಸಿಬ್ಬಂದಿಗಳಿದ್ದಾರೆ, ಕೆಲವರು ಇನ್ನ ರಿಟೈರ್ಡ್ ಆಗಿದ್ದಾರೆ, ಈಗಲೂ ಇದ್ದಾರೆ. ನಮ್ಮ ನರಸಿಂಹಣ್ಣ ಅವರೆಲ್ಲ ರಾತ್ರಿ ಎಲ್ಲ ಹೋಗಿ ಅಲ್ಲಿ ಇದ್ದು ಎಸ್ಕೇಪ್ ಗೇಟ್ ಎತ್ಕೊಂಡ್ ಬರ್ಬೇಕಾಗಿತ್ತು. ನಮ್ ಗಜೇಂದ್ರ ಆಗಿರ್ಬೋದು, ಹಿಂದೆ ಇದ್ದಂತ ನಮ್ ಗಜೇಂದ್ರ ಮಂಜಣ್ಣರಾಗಿರ್ಬೋದು, ನಮ್ AW Manjunath Rao ಆಗಿರ್ಬೋದು, ತಿಮ್ರಾಯಪ್ಪ ಅವರಾಗಿರ್ಬೋದು, ತುಂಬಾ ಶ್ರಮ ಪಟ್ಟಿದ್ದಾರೆ. ಸಾಹೇಬ್ರನ್ನಂತೂ ತುಂಬಾ ಜನ ಆ ಭಾಗದಲ್ಲಿ ನಿಮ್ಗೆ ಇಲ್ಲಿ ಕುತ್ಕೊಂಡೆಲ್ಲ ನೋಡ್ತಿದ್ರ, ಕೆಳಮಟ್ಟಕ್ಕೆ ಬೈತಿದ್ದಾರೆ ಸಾಹೇಬ್ರನ್ನ. ಅದಕ್ಕೆ ಕಣ್ಣಾರೆ ನಮ್ ನಿದರ್ಶನ. ಯಾಕಂದ್ರೆ ನಾನು ಇನ್ನ ಅವಾಗ 26-27 ವರ್ಷದ ಹುಡುಗ, ನಂಗೆ ತುಂಬಾ ನಿದರ್ಶನ. ನಮ್ ನಗರಸಭೆ ಎಂಪ್ಲಾಯ್ಗಳು ರಾತ್ರಿ ಎಲ್ಲ ಹೋಗಿ ಆ ಸೊಳ್ಳೆ ಕಚ್ಚಿಸ್ಕೊಂಡು ಊಟ ಇಲ್ದಲೆ ನೀರ್ ತಂದಿದ್ದಾರೆ. ಅದಕ್ಕೆ ನಮ್ ಸಾಹೇಬ್ರಿಗೆ ನಾವ್ ಎಷ್ಟೇ ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ನಾನ್ ಹೇಳೋದೇನಂದ್ರೆ ನಮ್ಮ ಶಿರಾ ನಗರದ ಜನತೆಗೆ ಸಾಹೇಬ್ರು ಪರಿಶ್ರಮನ ಉಳಿಸೋಂತದ್ದಾಗ್ಬೇಕು. ನೀರನ್ನ ವೇಸ್ಟ್ ಮಾಡ್ದಲೆ ನೀರನ್ನ ಅತಿಯಾಗಿ ಮಿತವಾಗಿ ಬಳಸಿ ಒಳ್ಳೇದಾಗೋದಕ್ಕೆ ಮುಂದಿನ ದಿನಗಳಿಗೆ ನಮ್ಗೆ ನೀರಿನ ಅವಶ್ಯಕತೆ ಜಾಸ್ತಿ ಅಭಾವ ಆಗ್ಬಾರ್ದು. ಏನಂದ್ರೆ ಈ ಮಳೆ ಬರ್ತಾ ಇಲ್ಲ, ಹೇಮಾವತಿ ಬರೋದ್ರಿಂದನೇ ಕೋಡಿ ಹೋಗ್ತಾ ಇರೋದು. ತುಂಬಾ ಜನ ಸಾಹೇಬ್ರಿಗೆ ಗೇಲಿ ಮಾಡಿದ್ದಾರೆ, ಬರಲ್ಲ ಆ ತರದೆಲ್ಲ. ಈಗ ನಮ್ಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ಗೆ ನೀರು ತುಂಬ್ತಿದ್ದು. ಸೆಪ್ಟೆಂಬರ್ ಬದಲೇ ಈಗ ಅಲ್ಲಿ 15 ದಿವಸದಿಂದ ನಮಗೆ ಕೋಡಿ ಬಿದ್ದೋಗಿದೆ. ಹಾಗಾಗಿ ನಾನೇನ್ ಹೇಳೋದೇನಂದ್ರೆ ನೀರು ತರೋದಕ್ಕೆ ಜಯಚಂದ್ರ ಅವರು ತುಂಬಾ ಇದಿದೆ. ನಾನು ವೈಯಕ್ತಿಕವಾಗಿ ಹೇಳಿರೋದೇನಂದ್ರೆ ಹೇಮಾವತಿ ತಾಯಿಯ ಒಂದು ಪ್ರತಿಮೆ ನೆಟ್ಟು ಅದನ್ನ ಸುಂದರವಾಗಿ ಒಂದು ಪಾರ್ಕ್ ಮಾಡಿ ಇಡಬೇಕು ಅಂತ ಹೇಳ್ಬಿಟ್ಟು ನಾನು ಅಧ್ಯಕ್ಷರಲ್ಲಿ ಸಾಹೇಬ್ರಲ್ಲೂ ಮನವಿ ಮಾಡ್ತೀನಿ. ತಾವು ಇದನ್ನ ಆದಷ್ಟು ಬೇಗ ಮಾಡಿದ್ರೆ ನಮ್ಗೊಂದು ಇದಾಗುತ್ತೆ ಅಣ್ಣ, ನಮ್ಮ ಊರಿನ ಜನ ನೋಡೋದಕ್ಕೆ ಒಂದು ಇದಾಗುತ್ತೆ, ತುಂಬಾ ಅವಶ್ಯಕತೆ ಇದೆ ಅಣ್ಣ. ದಯವಿಟ್ಟು ನಿಮ್ ಕೈ ಜೋಡಿಸಿ ಕೇಳ್ತೀನಿ. ಈ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ನಾನು ಮುಗಿಸ್ತೀನಿ.
ನಮಸ್ಕರಿಸುತ್ತಾ, ಈ ಒಂದು ಸಂಭ್ರಮಕ್ಕೆ ಕಾರಣಭೂತರಾದ ಈ ರಾಜ್ಯವೇ ತಿರುಗಿ ನೋಡುವಂತಹ ಒಂದು ಅಭಿವೃದ್ಧಿ ಅಧಿಕಾರರು, ಬರಮನಾಡಿನ ಭಗೀರಥ, ತ್ರಿವೇಣಿ ಸಂಗಮದ ಕೆಲಸಗಾರ, ಸನ್ಮಾನ್ಯ ದೆಹಲಿ ವಿಶೇಷ ಪ್ರತಿನಿಧಿ, ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಟಿಬಿ ಜಯಚಂದ್ರ ಸಾಹೇಬ್ರೆ ಮತ್ತು ತಾಯಿ ನಿರ್ಮಲಾ ಜಯಚಂದ್ರ ಅವರೇ, ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತೆ ಎಲ್ಲ ಪುರಸಭಾ ಸದಸ್ಯರೇ.
ವೇದಿಕೆ ಮೇಲಿರ್ತಕ್ಕಂಥ ನನ್ನ ನೆಚ್ಚಿನ ನಾಯಕರಾದ ಜಯಚಂದ್ರ ಸಾಹೇಬ್ರೆ ಹಾಗೂ ಎಲ್ಲ ಮಹನೀಯರೇ, ಎಲ್ಲರೂ ಮಾತಾಡಿದ್ದಾರೆ ನೀರಿನ ಬಗ್ಗೆ. ಯಾಕಂದ್ರೆ 22, 24 ವರ್ಷದ ಹಿಂದೆ ಏನೀಗ ಸಾಹೇಬರು ಶಿರಾ ನಗರಕ್ಕೆ, ಶಿರಾ ತಾಲೂಕಿಗೆ ಬರ್ಬೇಕಾದ್ರೆ ಅವರು ಎಲ್ಲರೂ ಒಂದು ಯುವಕರನ್ನ ಕಟ್ಕೊಂಡು ಆ ಹೇಮಾವತಿ ವಿಚಾರವಾಗಿ ನಮ್ಮ ಹತ್ರ ಡಿಸ್ಕಷನ್ ಮಾಡ್ಬೇಕಾದ್ರೆ ನಾವು ಬಹಳ ಕಡಿಮೆ ಜನ ಇದ್ವಿ ಅವ್ರ ಹಿಂದೆ. ನಾನು ಯಾಕಂದ್ರೆ ಕೆಲವರು ವಿಚಾರ ಹೇಳ್ಬೇಕಂದ್ರೆ ನಾನು DC Ashok, youth Congress president ಆಗಿದ್ವಿ, ನಮ್ಮ ಅರೇಳಿ ರಮೇಶ್, ನಮ್ಮ ವಿನಯ್ ಡಾಕ್ಟರು, ನಮ್ಮ ಅರುಣ್. ಯಾಕಂದ್ರೆ ಮೊದಲನೇದು ನಾವು ಸ್ಟಾರ್ಟ್ ಮಾಡಿದ್ದೆ ನಮ್ಮ ಒಂದು ಹೋರಾಟ, ನಮ್ಮ ಸಾಹೇಬರ ಗೈಡ್ಲೈನ್ಸ್ ಅಲ್ಲಿ ಒಂದು ಪ್ರತಿಭಟನೆ ಅಂತ ಒಂದು ಹ್ಯಾಂಡ್ ಬಿಲ್ ಹೊಡಿಸಿ, ಅವಾಗ DYSP Govindappa ಅಂತ ಇದ್ರು, ಅವ್ರ ಹತ್ರ ನಾನು ಅಶೋಕ್ ಎಲ್ಲ ಹೋದ್ವಿ. ಅವ್ರ ಹತ್ರ ಪ್ರತಿಭಟನೆಗೆ ಒಂದು 2000 ಹ್ಯಾಂಡ್ ಬಿಲ್ ಹೊಡಿಸಿ ಹೋಗಿದ್ವಿ. ಅವಾಗ ಅವರು ಆ ಹ್ಯಾಂಡ್ ಬಿಲ್ ನೋಡಿ, ಮಂಗಳವಾರ ಇತ್ತು ಅದು ಹ್ಯಾಂಡ್ ಬಿಲ್, ಇದು ನಮ್ಮ ಮುಖದ ಮೇಲೆ ಎಸೆದ್ರು ಹ್ಯಾಂಡ್ ಬಿಲ್. ಏಯ್, ನಾನಲ್ಲಿ ಸಿದ್ದರಾಮಯ್ಯ ಹೆಣ ಹೊರಕ್ ಹೋಗ್ತೀನಿ ತುಮಕೂರಲ್ಲಿ, ನೀವು ಇಲ್ಲಿ ಪ್ರತಿಭಟನೆ ಮಾಡಿದ್ರೆ ನಿಮ್ಮನ್ನ ಯಾರು ಇದ್ ಮಾಡ್ತಾರೆ ಹಾಗೆ. ಯಾಕೆಂದ್ರೆ ಅವತ್ತು ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿಗಳು, ತುಮಕೂರಿಗೆ ಬರೋ ಕಾರ್ಯಕ್ರಮ ಇತ್ತು. ಹಾಗಾಗಿ ಅವರು ನಮ್ಗೆ ಏನಂದ್ರೆ ಅದು ಅವತ್ತಿನ ಹ್ಯಾಂಡ್ ಬಿಲ್ ಖರ್ಚು ಸುಮಾರು ಒಂದು 400ರಿಂದ 500 ರೂಪಾಯಿ ಆಗಿತ್ತು. ನಮ್ಗೆ ಆ ಹ್ಯಾಂಡ್ ಬಿಲ್ ಖರ್ಚು ಯಾರು ಕೊಡೋದು ಅಂದ್ರೆ ಹ್ಯಾಂಡ್ ಬಿಲ್ ಹೊಡೆಸ್ಬಿಟ್ಟಿದೀವಿ ಅನ್ನೋದು. ಯಾಕಂದ್ರೆ ನಾವೇ ಹಾಕೊಂಡಿದ್ವಿ, ಏನ್ 4-5 ಜನ ಇದ್ವಿ ಅವರವರೇ ಎಲ್ಲ. ಅವಾಗ 22, 23 ವರ್ಷ, 24 ವರ್ಷದ ಹಿಂದೆ ಅಂದ್ರೆ ಆ 100 ರೂಪಾಯಿ 200 ರೂಪಾಯಿ ಅಂದ್ರೆ ದೊಡ್ಡ ವಿಚಾರ. ಅದು ಅದು ಇಷ್ಟು ವೇಸ್ಟ್ ಆಗ್ಬಿಟ್ಟಿದೆಯಲ್ಲ ಅಂತ ನಾವು ವಾದ. ಯಾರು DYSP ಗೋವಿಂದಪ್ಪರ ಹತ್ರ, ಅವ್ರಿಲ್ಲ ಈಗ ರಿಟೈರ್ಡ್ ಆಗಿದ್ದಾರೆ. ಅವರು ಹೇಳಿದ್ರು, ಅವ್ರು ದೊಡ್ಡ ಮನುಷ್ಯ, ಏಯ್ ಆ ಹ್ಯಾಂಡ್ ಬಿಲ್ ನೀವು ವೇಸ್ಟ್ ಆಗಿದ್ದ ದುಡ್ಡು ನಾನು ಹೊಡಿಸ್ಕೊಡ್ತೀನಿ, ಯಾಕಂದ್ರೆ ಇದು ತುಂಬಾ ಒಳ್ಳೆ ವಿಚಾರ. ನಿಮ್ಮ ಸಾಹೇಬ್ರು ಯಾರು ಜಯಚಂದ್ರ ಸಾಹೇಬ್ರು ನೀರಿನ ವಿಚಾರವಾಗಿ ಶಿರಾ ನಗರಕ್ಕೆ, ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಶಿರಾದಲ್ಲಿ ಎಷ್ಟು ನೀರಿನ ಹಪಾಪಿ ಇದೆ ಅಂತ. ಹಾಗಾಗಿ ಅವ್ರಿಗೆ ಗೊತ್ತಿತ್ತು, ಮಾಡಿ ಇದನ್ನ, ಈ ವಿಚಾರನ ನೀವು ಹೇಳ್ಬಿಡ್ಬೇಡಿ, ಸಾಹೇಬ್ರನ್ನ ಜೊತೆ ಮಾಡಿ ಮಾಡಿದ್ರೆ ನಿಮ್ಗೆ ನೀರ್ ಬರುತ್ತೆ ಅಂತ ಹೇಳಿ ಪಾಪ ಮತ್ತೆ ಹ್ಯಾಂಡ್ ಬಿಲ್, ಯಾಕಂದ್ರೆ ಡೇಟ್ ಪೋಸ್ಟ್ಪೋನ್ ಆಯ್ತು, ಬೇರೆ ಡೇಟ್ಗೆ ಹಾಕೊಟ್ರು ಅವರೇನೆ, ಆ ಹ್ಯಾಂಡ್ ಬಿಲ್ ಅವರೇ ಮಾಡ್ಕೊಟ್ರು. ಯಾಕೆ ಇದನ್ನ ನೆನೆಸ್ಕೊತಾ ಇದ್ದೀನಿ ಅಂದ್ರೆ ಆ ಹೋರಾಟ ಅಲ್ಲಿಂದ ಸ್ಟಾರ್ಟ್ ಆಯ್ತು ಅನ್ನೋದು ಒಂದು ನಮ್ಮ ಒಂದು ಇದು, ಯಾಕಂದ್ರೆ ನೆನೆಸ್ಕೊಳ್ಳೇಬೇಕಾಗತ್ತೆ ಈ ಸಂದರ್ಭದಲ್ಲಿ. ಇದ್ರ ಜೊತೆಯಲ್ಲಿ ನಾವೀಗ ಹೋರಾಟಕ್ಕೆ ಜನ ಬೇಕಲ್ಲ, ಜನ ಎಲ್ಲರೂ ಬಂದ್ರು, ನಾವು ವಿದ್ಯಾರ್ಥಿಗಳು ಬಂದ್ರೆ ಬಹಳ ಅನುಕೂಲ ಅಂತ ಹೇಳಿ ವಿದ್ಯಾರ್ಥಿಗಳನ್ನ ಏನಾದ್ರು ಮಾಡಿ ಕಾಲೇಜ್ ಬಂಕ್ ಮಾಡಿಸ್ಬೇಕು ಅಂತ ಒಂದು ಪ್ಲಾನ್ ಮಾಡೋದು. ಡಿಗ್ರಿ ಕಾಲೇಜಲ್ಲಿ ಅವಾಗ ಲಕ್ಷ್ಮೀಕಾಂತ್ ಅಂತ ಪ್ರಿನ್ಸಿಪಾಲ್, ನೀವು ನಿಮ್ಗೆಲ್ಲ ಗೊತ್ತಿರ್ಲಿ, ಲಕ್ಷ್ಮೀಕಾಂತ್ ತುಂಬಾ ದೊಡ್ಡ ಮನಸ್ಸು ಮಾಡಿ ಅವಾಗ 2000 ಜನ ವಿದ್ಯಾರ್ಥಿಗಳಿದ್ರು. 2000 ಜನ ವಿದ್ಯಾರ್ಥಿಗಳು ನಮ್ಮನ್ನ ಕಳಿಸಿದ್ರು ನಮ್ ಜೊತೆಗೆ. ನಿಜಕ್ಕೂ ಯಾಕೆ ಅಂತಂದ್ರೆ ಅದು ಅವತ್ತು ಆ 2000 ಜನ ನಮ್ಮ ಜೊತೆ ಬಂದಿದ್ದಕ್ಕೆ ನಮ್ ಸ್ಟ್ರೆಂತ್ ಒಂದು 6000 7000 ಜನ ಆಯ್ತು ಆ ಪ್ರತಿಭಟನೆಯಲ್ಲಿ.
ಆ ಪಾಪ ಲಕ್ಷ್ಮೀಕಾಂತ್ಗೆ ಎಂತ ಪನಿಷ್ಮೆಂಟ್ ಆಯ್ತು ಅಂದ್ರೆ, ನಮ್ ಜೊತೆಗೆ ಅವ್ರನ್ನ ಹುಡುಗರನ್ನ ಕಳ್ಸಿದಕ್ಕೆ ಅವ್ರಿಗೆ ಟ್ರಾನ್ಸ್ಫರ್ ಆಯ್ತು. ಇದು ನಿಮ್ಗೆ ಗೊತ್ತಿರಲಿ ನಿಜಕ್ಕೂ. ಯಾಕಂದ್ರೆ ಇದು ಅಲ್ಲಿದ್ದ ಆಗ ಇದ್ದಂತ ಶಾಸಕರಿಗೆ ಆ ಹೇಮಾವತಿ ಇಲ್ಲಿ ಬರೋದಕ್ಕೆ ಅವ್ರಿಗೆ ಇಷ್ಟ ಇರ್ಲಿಲ್ಲ. ಇದೆಲ್ಲ ಇದು ಯಾರು ಪ್ರಿನ್ಸಿಪಾಲ್ ಸಪೋರ್ಟ್ ಮಾಡಿ ಹುಡುಗರನ್ನ ಕಳಿಸ್ತಿದ್ದಾನೆ ಅಂತ ಹೇಳಿ ಅವ್ರನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ರು. ಹಾಗಾಗಿ ಇದು ತುಂಬಾ ಅವ್ರಿಗೆ ತೊಂದರೆ ಆಯ್ತು. ನಮ್ಮ ಜೊತೆ ಕೈ ಜೋಡಿಸಿದಕ್ಕೆ ಅವ್ರಿಗೆ ತೊಂದರೆ ಆಯ್ತು. ಇದನ್ನ ನಾವು ಜಯಚಂದ್ರ ಸಾಹೇಬ್ರ ಹತ್ರ ನಾವು ಹಂಚ್ಕೊಂಡ್ವಿ, ಈ ತರ ಎಲ್ಲ ಆಯ್ತಲ್ಲ ಅಂತ. ಏ ನೀವೆಲ್ಲ ಇವನ್ನೆಲ್ಲ ಫೇಸ್ ಮಾಡ್ಬೇಕಂಡ್ರು, ನೀವೆಲ್ಲ ಇದನ್ನ ಫೇಸ್ ಮಾಡಿದ್ರೆ ಮುಂದೆ ನಿಮ್ಗೆ ಇದಾಗೋದು ಅಂತ. ಯಾಕಂದ್ರೆ ಇಂಥದ್ದು ತುಂಬಾ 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 ಅದು ದೊಡ್ಡ ದೊಡ್ಡ ಇದಿದೆ ಬಿಡಿ. ಅದು ಹೇಳ್ತಾ ಹೋದ್ರೆ ಇದಕ್ ನಿಜಕ್ಕೂ 3 ದಿವಸ ಬೇಕಾಗುತ್ತೆ ಎಲ್ಲ ಎಂತ. ಯಾಕಂದ್ರೆ ಇದಕ್ ಮಹನೀಯರು ತುಂಬಾ ದುಡ್ದಿದ್ದಾರೆ ಈಗ. ಯಾಕಂದ್ರೆ ದೊಡ್ಡವರು ಅವ್ರ ಹೆಸರು ಹೇಳ್ತಾ ಹೋದ್ರೆ PM ರಂಗನಾಥಪ್ಪವರು, ದಾಸಪ್ಪನವರು, ಬಲರಾಮ್ ಸಿಂಗ್, SN ಕೃಷ್ಣಯ್ಯವರು. ಅದೇ ಯಾಕಂದ್ರೆ ಬಹಳಷ್ಟು ಜನದ್ದಿದೆ. ನಾವೀಗ ಯಾರಾದ್ರೂ ಕೈ ಬಿಟ್ಟು ಹೇಳ್ದಿದ್ರೆ ತಪ್ಪಾಗುತ್ತೆ. ತುಂಬಾ ಜನ ಇದಾರೆ ಅದ್ರಲ್ಲಿ. ಅದ್ರಲ್ಲೂ ಪಾಪ ನಮ್ಮ ಈಗ ಸೂಡಾಧ್ಯಕ್ಷ ಮಂಜಣ್ಣವರು ಕೂಡ ಬಹಳ ಅಷ್ಟು ಶ್ರಮ ಹಾಕಿದ್ದಾರೆ. ಯಾಕಂದ್ರೆ ಅಲ್ಲಿ ಆ ಫಂಡ್ ರೈಸ್ ಮಾಡ್ಬೇಕಾದ್ರೆ ಯಾವ್ದಾರ ಒಂದು ಅಷ್ಟು 5-6 ಸಾವಿರ ಜನ ಸೇರಿದ್ದಾರೆ ಅಂದ್ರೆ ಅವ್ರಿಗೆ ಏನಾದ್ರೂ ಒಂದು ನಾವು ಟೀ ವ್ಯವಸ್ಥೆ, ನೀರ್ ವ್ಯವಸ್ಥೆ ಮಾಡ್ಬೇಕಂದ್ರೂ ಸುಮಾರು ದುಡ್ಡು ಬೇಕಾಗೋದು. ಅದಕ್ಕೆಲ್ಲ ಪಾಪ ಅವರು ಈಗ ಹಿಂದೆ ಇದ್ದಂತ ನಮ್ಮ ತುಮಕೂರಲ್ಲಿ ಇದ್ದಾರೆ ಅವರು. ತುಮಕೂರ್ಗೆ ಏನಾದ್ರು ಪ್ರತಿಭಟನೆಗೆ ಹೋದ್ರೆ ಪುಟ್ಟೀರಪ್ಪರು ನಿಜಕ್ಕೂ ಅಷ್ಟು ಜನಕ್ಕೆ ಊಟ ಕೊಡ್ತಾರೆ. ಯಾಕಂದ್ರೆ ತುಮಕೂರ್ಗೆ DC ಆಫೀಸ್ಗೆ ಅಂತ ಹೇಳಿ ಏನಾದ್ರು ಪ್ರತಿಭಟನೆಗೆ ಹೋದ್ರೆ ಏನು ಇಲ್ಲಿಂದ ಸಾಹೇಬ್ರು ಜಯಚಂದ್ರ ಸಾಹೇಬ್ರು ಬಸ್ ಮಾಡಿ ಕಳ್ಸೋರು, ಅವ್ರಿಗೆಲ್ಲ ನಾವು ಅಲ್ಲಿ ಹೋಗಿರ್ತಿದ್ವಿ. ಆ ಪುಟ್ಟಿರಪ್ಪರು ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆ. ಯಾಕಂದ್ರೆ ಅವ್ರೆಲ್ಲ ನಾವು ಈಗ ನೆನೆಸ್ಕೋಬೇಕಾಗುತ್ತೆ. ಈಗ ಇವತ್ತಿನ ದಿವಸ ನಮ್ಮ ಶಿರಾ, ಕಳ್ಳಂಬೆಳ್ಳ, ಮದಲೂರು ತುಂಬಾ ದೊಡ್ಡ ಕೆರೆಗಳಿವು. ಈ ಒಂದು ಗಾದೆ ಇದೆ, ಮದ್ಲೂರ್ ಕೆರೆ ತುಂಬಿದ್ರೆ ಮಗ್ಗದ ಗುಂಡಿಲೆಲ್ಲ ನೀರು ಅಂತ. ಮಗ್ಗದ ಗುಂಡಿ ಅಂದ್ರೆ ಕುರುಬರ ಮಗ್ಗದ ಗುಂಡಿ, ಮಗ್ಗದ ಗುಂಡಿ ಅಂದ್ರೆ 4 ಅಡಿ. ಹಂಗಾದ್ರೆ 4 ಅಡಿಗೂ ನೀರ್ ಸಿಗುತ್ತೆ ಅನ್ನೋದು ಒಂದು ಪ್ರತೀತಿ ಗಾದೆ ಅದು. ಮದ್ಲೂರ್ ಕೆರೆ ತುಂಬಿದ್ರೆ ಮಗ್ಗದ ಗುಂಡಿಲೆಲ್ಲ ನೀರು ಅನ್ನೋದು ಒಂದು ಗಾದೆ. ಹಾಗಾಗಿ ಈಗ ಅವರು ನಮ್ಮ ಬಿಜೆಪಿ ಲೀಡರ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ನಮ್ಮ ತೋಟ ಕೂಡ ಆಂಧ್ರದಲ್ಲಿದೆ, ಆ ಮದ್ಲೂರ್ ಕೆರೆ ನೀರ್ ಬಂದಿದ್ದಕ್ಕೆ ನಮ್ಗೆಲ್ಲ ಇದಾಗಿದೆ ಅಂತ. ನಿಜಕ್ಕೂ ಕೂಡ ಅವರು ಈಗ ಬಿಜೆಪಿ ಅವರಾಗಿದ್ರು ಮುಂದಿನ ಸಲ ನಮ್ ಜಯಚಂದ್ರ ಸಾಹೇಬ್ರು ವೋಟ್ ಮಾಡಿ ಅವ್ರನ್ನೇ ಶಾಸಕರು ಮಾಡ್ಬೇಕು. ಯಾಕಂದ್ರೆ ಇದು ನಿಜಕ್ಕೂ, ಯಾಕಂದ್ರೆ ಒಂದು ತೋಟ ಒಂದು ತುಡ್ಕಿ
ಹೋದ್ ಸರಿ ಉಮಾ ಹಾಕಿರೋದು ನನಗೆ ಓಟು.
ಇಲ್ಲ, ಯಾಕಂದ್ರೆ ನಿಜಕ್ಕೂ ಕೂಡ ಅಲ್ಲಲ್ಲ, ಇಲ್ಲಿ ರಾಜಕಾರಣ ಬೇಡ, ಆದ್ರೂ ಕೂಡ ಹೇಳ್ತೀನಿ, ನಾವು ಜಯಚಂದ್ರ ಸಾಹೇಬ್ರು ಏನೋ ಎಲ್ಲ ಕೆಲವು ಸಲ ನಾನು ರಿಟೈರ್ಡ್ ಆಗ್ತೀನಿ ಅಂತಾರೆ, ಅವರು ಕೊನೆ ಉಸಿರವರೆಗೂ ನಮ್ಗೆ ಅವ್ರ ಶಾಸಕರೇ ಆಗಿರ್ಬೇಕು ಅಂತ ನಾನು ಬಯಸ್ತೀನಿ. ಯಾಕಂದ್ರೆ ಅಲ್ಲಲ್ಲ, ಯಾಕಂದ್ರೆ ನಮಗೆ ಇವರು ಈಗ ನಮ್ಮನ್ನ ಈ ಒಂದು ನೀರು ಕೊಡದೇ ಇದ್ರೆ ನಮ್ ಶಿರಾನ ನಿಜಕ್ಕೂ ನಾವ್ ಯಾವ್ದೋ ಒಂದು ಇದ್ರಲ್ಲಿ ನೋಡ್ಬೇಕಿತ್ತು. ಬಹಳ ಈ ಹೀನಾಯ ಸ್ಥಿತಿಲಿ ಇರೋದು ಶಿರಾ. ಇವತ್ತಿನ ದಿವಸ ಏನಾದ್ರು, ಯಾಕಂದ್ರೆ ಶಿರಾ, ಕಳ್ಳಂಬೆಳ್ಳ, ಮದಲೂರ್ ಕೆರೆ, ಮೂರು ಕೆರೆ ಎಂತ ದೊಡ್ಡ ಕೆರೆ ಅಂದ್ರೆ ಸಾಮಾನ್ಯ ನಮ್ ಜಿಲ್ಲೆಗೆ ಎಲ್ಲ ಅಷ್ಟಷ್ಟು ದೊಡ್ಡ ಕೆರೆಗಳು ಇವು. ಒಂದೊಂದು ಕೆರೆ ತುಂಬಿದ್ರೆ 5-5 ಸಾವಿರ, 4-4 ಸಾವಿರ ಎಕರೆಗೆ ನೀರಾಯ್ತವೆ. ಹಾಗಾಗಿ ಈಗ ಇದ್ರ ಜೊತೆಗೆ ಇನ್ನು ಭದ್ರಾದ್ ಬೇರೆ ಅವ್ರು ಆಲೋಚನೆ ಮಾಡ್ತಿದ್ದಾರೆ, ಅದು ಕೂಡ ಬೇಗನೆ ಬರ್ಲಿ ಅಂತ ನಾನು ಕೂಡ ಆಶಿಸ್ತೇನೆ. ಅವ್ರ ಮನಸ್ಸು ಮಾಡಿದ್ರೆ, ಯಾಕಂದ್ರೆ ಅವ್ರಿಗಿರೋ ಅಷ್ಟು ನೀರಾವರಿ ವಿಚಾರ ಬೇರೆ ನಮ್ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ, ನಿಮ್ಗೆಲ್ಲ ಗೊತ್ತಿರ್ಲಿ. ಕೆಲವು ರಿಸರ್ಚ್ಗೆ ನಮ್ಮ ಸಾಹೇಬ್ರನ್ನ ಕರ್ಕೊಂಡು ಹೋಗ್ತಾರೆ ಹುಡುಗರಿಗೆ ಏನಾದ್ರು ನೀರಾವರಿ ಬಗ್ಗೆ.